ನೀಡ್ಸ್ ಅವ್ರನ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋದು ನಮ್ಮ ಮುಂದೆ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳ ರಾಶಿ ಇರುವಂಥದ್ದು. ಹೌದು, ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಕ್ವಾಲಿಟಿ ಇರತಕ್ಕಂಥ ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ನೋಡ್ತಾ ಇದ್ದೀರಾ, ಲೆನೋವೋ ಥಿಂಕ್ಪ್ಯಾಡ್ ಲ್ಯಾಪ್ಟಾಪ್ ನಿಮಗೆ ಕೇವಲ ₹12,999 ಸಿಗ್ತಾ ಇದೆ. ಅದು i5 7 generation ಸಿಗ್ತಾ ಇರುವಂಥದ್ದು. ಹೌದು, ನೀವೇನಾದರೂ day to day usage, multi tasking, coding ಮಾಡೋಕ್ಕೆ, ಬಿಲ್ಲಿಂಗ್ ಮಾಡೋಕ್ಕೆ, ಆಫೀಸ್ ವರ್ಕ್ಗಳಿಗೆ, ನಿಮ್ಮ ಮನೆಯಲ್ಲಿ ಮಕ್ಕಳಿಗೆ ಒಂದು ಲ್ಯಾಪ್ಟಾಪ್ ಕೊಡಿಸ್ತೀರಾ ಅಂತಂದರೆ ಎಲ್ಲ ಕೆಲಸಗಳಿಗೆ ಸೂಪರ್ ಆಗಿ ವರ್ಕ್ ಆಗ್ತಕ್ಕಂಥ ಒಂದು ಕಾರ್ಪೊರೇಟ್ ಸೀರೀಸ್ ಲ್ಯಾಪ್ಟಾಪ್ ಇದಾಗಿರುವಂಥದ್ದು. ಕಂಪ್ಲೀಟ್ ನಿಮಗೆ ಬ್ರ್ಯಾಂಡ್ ನ್ಯೂ ಕಂಡೀಷನ್ ಸಿಗ್ತಾ ಇದೆ. ಹಾಗಾದ್ರೆ ಬನ್ನಿ, ಏನೆಲ್ಲ ಕಾನ್ಫಿಗರೇಷನ್ ಇದೆ, ಆಮೇಲೆ ಲ್ಯಾಪ್ಟಾಪ್ ಕಂಡೀಷನ್ ಹೇಗಿದೆ, ಯಾವ ರೀತಿ ಪರ್ಚೇಸ್ ಮಾಡೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಹೌದು, ನೀವು ನೋಡ್ತಾ ಇರೋದು Lenovo ThinkPad L470 corporate series laptop ಇದು. ಇನ್ ಕೇಸ್ ನೀವೇನಾದರೂ ಅತಿ ಕಡಿಮೆ ಬೆಲೆಗೆ ಒಂದು ಒಳ್ಳೆ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದ್ರೆ ಈ ಒಂದು ಸೀರೀಸ್ ಸಹಿತ ನಿಮಗೆ ಸೂಪರ್ ಆಗಿರ್ತಕ್ಕಂಥ ಒಂದು ಆಪ್ಷನ್ ಅಂತ ಹೇಳ್ಬೋದು. ನೀವು ನಿಜ ನಂಬಲ್ಲ, ಇಡೀ Karnataka ದಲ್ಲಿ ಇಷ್ಟು ಕಡಿಮೆ ಬೆಲೆಗೆ ನಿಮ್ಗೆ ಎಲ್ಲೂ ಲ್ಯಾಪ್ಟಾಪ್ ಸಿಗಲ್ಲ ಅಂತ ಹೇಳ್ಬೋದು. i5 7 generation ನಿಮಗೆ ಕೇವಲ ₹12,999ಗೆ ಒಂದು ಸೂಪರ್ ಆಗಿರ್ತಕ್ಕಂಥ ಆಫರ್ನೊಂದಿಗೆ ಸಿಗ್ತಾ ಇದೆ. ಈ ಒಂದು ಲ್ಯಾಪ್ಟಾಪ್ನ ಜೊತೆಗೆ ಒರಿಜಿನಲ್ ಅಡಾಪ್ಟರ್ ಸಹಿತ ನಾವು ಫ್ರೀ ಆಫ್ ಕಾಸ್ಟ್ ಆಗಿ ಕೊಡ್ತಾ ಇರುವಂಥದ್ದು. ಈ ಒಂದು ಲ್ಯಾಪ್ಟಾಪ್ನ ಆಫರ್ ಜೊತೆಗೆ ನೀಡ್ಸ್ ಆಫ್ ಪಬ್ಲಿಕ್ನ 20 ಜನ ಲಕ್ಕಿ ವ್ಯೂವರ್ಸ್ಗೆ ₹1,000 ಫೋನ್ಪೇ ಕ್ಯಾಶನ್ನು ಸಹಿತ ನಾವು ಗಿವ್ ಅವೇ ಕೊಡ್ತಾ ಇದ್ದೀವಿ. ಈ ಲ್ಯಾಪ್ಟಾಪ್ನ ನೀವು ಪರ್ಚೇಸ್ ಮಾಡಿ ಅಥವಾ ಮಾಡದೇ ಇರಿ, ಪ್ರತಿಯೊಬ್ಬರು ಗಿವ್ಅವೇದಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದು. ಹೇಗೆ ಮಾಡೋದು ಅಂತ ನೋಡೋದಾದ್ರೆ, ನಿಮ್ಮ ಎಲ್ಲ ಫ್ರೆಂಡ್ಸ್ ಗ್ರೂಪ್ಗಳಲ್ಲಿ ಈ ವಿಡಿಯೋನ ನೀವು ಶೇರ್ ಮಾಡಬೇಕಾಗತ್ತೆ. ಏನಕ್ಕೆ ಅಂದರೆ ತುಂಬ ಜನ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ಗಳನ್ನ ನೋಡ್ತಾ ಇರ್ತಾರೆ, ಅಥವಾ ತುಂಬ ಜನರಿಗೆ ಬಡತನ ಇರುತ್ತೆ, ಅಂಥವ್ರು ಸಹಿತ ಹೊಸ ಲ್ಯಾಪ್ಟಾಪ್ಗಳು ತೊಗೊಳಕ್ಕಾಗಲ್ಲ, ಅವರು ಸಹಿತ ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇರ್ತಾರೆ, ಅವ್ರಿಗೆ ನೀವು ಹೆಲ್ಪ್ ಮಾಡ್ದಂಗೆ ಆಗುತ್ತೆ. ಆಮೇಲೆ ಈ ವಿಡಿಯೋನ ನೀವು ಲೈಕ್ ಮಾಡಬೇಕಾಗತ್ತೆ ಮತ್ತು ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರೀಬೇಕಾಗತ್ತೆ. ಏನಕ್ಕೆ ಅಂತಂದರೆ ನಾವು 20 ಲಕ್ಕಿ ಕಮೆಂಟ್ನ ಚೂಸ್ ಮಾಡಿಬಿಟ್ಟು 1,000 ಲೈಕ್ಸ್ ಈ ಒಂದು ವಿಡಿಯೋಗೆ ಹಿಟ್ ಆದ ನಂತರ ನಮ್ಮ ಟೆಲಿಗ್ರಾಮ್ ಚಾನಲಲ್ಲಿ ನಾವು ಗಿವ್ ಅನ್ನು ಅನೌನ್ಸ್ ಮಾಡ್ತೀವಿ. ನೀವು ಸಹಿತ ಟೆಲಿಗ್ರಾಮ್ ಚಾನಲ್ಗೆ ಜಾಯ್ನ್ ಆಗಬೇಕು ಅಂತಂದರೆ ವಿಡಿಯೋದ ಡಿಸ್ಕ್ರಿಪ್ಷನ್ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸರಿ ಚೆಕ್ ಮಾಡಿ. ಸೊ ಹಾಗಾದರೆ ಬನ್ನಿ, ಲ್ಯಾಪ್ಟಾಪ್ನ ಒಂದು ಕಂಡೀಷನ್ಸ್ ಹೇಗಿದೆ, ಏನೆಲ್ಲ ಕಾನ್ಫಿಗರೇಷನ್ ಇದೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ಇನ್ನು ಮೇನ್ ಆಗಿ ಲ್ಯಾಪ್ಟಾಪ್ ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರ Lenovo L470 model ನಿಮಗೆ 14 ಇಂಚಸ್ ಸೆಗ್ಮೆಂಟ್ ಅಲ್ಲಿ ಬರ್ತಾ ಇರುವಂಥದ್ದು. ಮೊದಲನೇದಾಗಿ ಈ ಲ್ಯಾಪ್ಟಾಪ್ನ ಕಂಡೀಷನ್ ಬಗ್ಗೆ ಮಾತಾಡೋದಾದ್ರೆ ಫಿಸಿಕಲ್ ಕಂಡೀಷನ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ಸೆಕೆಂಡ್ ಹ್ಯಾಂಡ್ ಅನ್ನೋ ಫೀಲೇ ಬರಲ್ಲ ನಿಮಗೆ, ಅಷ್ಟು ನೀಟಾಗಿರ್ತಕ್ಕಂಥ ಕಂಡೀಷನ್ ಅಲ್ಲಿ ಈ ಲ್ಯಾಪ್ಟಾಪ್ ನಿಮಗೆ ಸಿಗ್ತಾ ಇದೆ. ಈ 14 ಇಂಚಸ್ ಸೆಗ್ಮೆಂಟ್ ನಿಮ್ಗೆ ಏನಾಗುತ್ತೆ ಅಂದರೆ ಕ್ಯಾರಿ ಮಾಡೋಕ್ಕೆ ತುಂಬಾ ಈಸಿ ಆಗುತ್ತೆ. ಕಾಲೇಜಿಗೆ ತೊಗೊಂಡು ಹೋಗ್ತೀರಾ ಅಂತಂದ್ರೆ, ಬಿಸ್ನೆಸ್ ಪರ್ಪಸ್ಗೆ ಆಫೀಸಿಗೆ ತೊಗೊಂಡು ಹೋಗ್ತೀರಾ ಅಂತಂದ್ರೆ, ಟ್ರಾವೆಲ್ ಮಾಡುವಾಗ ಈ ಲ್ಯಾಪ್ಟಾಪ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ. ಇದ್ರ ಜೊತೆಗೆ ನಿಮಗೆ ಒರಿಜಿನಲ್ ಅಡಾಪ್ಟರ್ ಸಹಿತ ಫ್ರೀ ಆಫ್ ಕಾಸ್ಟ್ ಆಗಿ ಸಿಗ್ತಾ ಇರುವಂಥದ್ದು. ಈ 14 ಇಂಚ್ ಸೆಗ್ಮೆಂಟಲ್ಲಿ ನಿಮಗೆ 1080 ರೆಸೊಲ್ಯೂಷನ್ ಅಲ್ಲಿ ಸ್ಕ್ರೀನ್ ಸಿಗ್ತಾ ಇದೆ. ಆಮೇಲೆ ಪೋರ್ಟ್ಸ್ ಬಗ್ಗೆ ಮಾತಾಡೋದಾದ್ರೆ ಲ್ಯಾಪ್ಟಾಪ್ನ ಎಡಗಡೆ ಭಾಗದಲ್ಲಿ ಚಾರ್ಜಿಂಗ್ ಪೋರ್ಟ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ಪೆನ್ಡ್ರೈವ್ ಹಾಕೊಳ್ಳೋಕ್ಕಂತ USB ಪೋರ್ಟ್ನ ಕೊಟ್ಟಿರುವಂಥದ್ದು. ಆಮೇಲೆ ಹೆಡ್ಫೋನ್ ಜಾಕ್ ಆಪ್ಷನ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಭಾಗದಲ್ಲಿ ನೋಡ್ತಾ ಇದ್ರೆ ಒಂದು USB port ಇದೆ. ಆಮೇಲೆ ಮಿನಿ DP port ಕೊಟ್ಟಿರುವಂಥದ್ದು. ಲ್ಯಾನ್ ಕನೆಕ್ಷನ್ ಮಾಡೋಕ್ಕೆ ಅಂತ ಆಪ್ಷನ್ ಕೊಟ್ಟಿದ್ದಾರೆ. ತುಂಬ ನೀಟಾಗಿರ್ತಕ್ಕಂಥ ಕಂಡೀಷನ್ ಲ್ಯಾಪ್ಟಾಪ್ ಸಿಗ್ತಾ ಇದೆ. ಮೇನ್ ಆಗಿ ಕಾನ್ಫಿಗರೇಷನ್ ಬಗ್ಗೆ ಮಾತಾಡಿದ್ರೆ i5 7 generation laptop ಬರ್ತಾ ಇರುವಂಥದ್ದು. 8 GB RAM ಸಿಗ್ತಾ ಇದೆ. ಜೊತೆಗೆ ನಿಮಗೆ 256 GB SSD ಸಿಗ್ತಾ ಇದೆ. ತುಂಬ ಫಾಸ್ಟಾಗಿ ಒಂದು ಸಿಸ್ಟಮ್ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ನಿಮ್ಮ ಎಲ್ಲ ಕೆಲಸಗಳಿಗೆ ನೀವೇನಾದರೂ ಒಂದು ಸೆಕೆಂಡ್ ಹ್ಯಾಂಡ್ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಇದೊಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಒಂದು ಲ್ಯಾಪ್ಟಾಪ್ ನನ್ನ ಹತ್ರ ಕೇವಲ 50 ಯೂನಿಟ್ಸ್ ಮಾತ್ರ ಅವೈಲೇಬಲ್ ಇದೆ. ಲಾಸ್ಟ್ ಟೈಮ್ ವಿಡಿಯೋ ಮಾಡಿದಾಗ ತುಂಬ ಜನರಿಗೆ ಲ್ಯಾಪ್ಟಾಪ್ ಸಿಕ್ಕಿಲ್ಲ. ಆಮೇಲೆ ನನಗೆ ಔಟ್ ಆಫ್ ಸ್ಟಾಕ್ ಅಂತ ಹೇಳೋಕ್ಕೆ ಬೇಜಾರಾಗ್ಬಿಡುತ್ತೆ. ಹಾಗಾಗಿ ಈ ಒಂದು 15,000 ರೂಪಾಯಿ ಒಳಗಡೆ ನೀವೇನಾದರೂ ಲ್ಯಾಪ್ಟಾಪ್ ನೋಡ್ತಾ ಇದ್ದೀರಾ ಅಂತಂದರೆ ಈ ಒಂದು L470 ಮಾಡಲ್ ನಿಮಗೆ ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ಬೆಲೆ ಬಂದು ಕೇವಲ ₹12,999 ಸಿಗ್ತಾ ಇದೆ. ಯಾವ ರೀತಿ ಪರ್ಚೇಸ್ ಮಾಡೋದು ಅಂತ ನೋಡಿದ್ರೆ ಸ್ಕ್ರೀನಲ್ಲಿ ಕಾಣ್ತಕ್ಕಂಥ ನಂಬರ್ಗೆ ನೇರವಾಗಿ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಆರ್ಡರ್ಸ್ನ ಪ್ಲೇಸ್ ಮಾಡ್ಬೋದು. ಇಲ್ಲ ನಮ್ಮ ವೆಬ್ಸೈಟ್ ಮೂಲಕ ಸಹಿತ ನೀವು ಆರ್ಡರ್ ಮಾಡ್ಬೋದು, mypcmaker.com ಅಂತ. ಬಟ್ ಅಲ್ಲಿ ನಿಮಗೆ 500 ರೂಪಾಯಿ ಪ್ರೈಸ್ ಜಾಸ್ತಿ ಇರುತ್ತೆ, ಏನಕ್ಕೆ ಅಂದರೆ ಗೇಟ್ವೇ ಚಾರ್ಜಸ್ ಎಲ್ಲ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ನಮ್ಮ ಆಫೀಸ್ಗೆ ನೀವು ನೇರವಾಗಿ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಲ್ಯಾಪ್ಟಾಪ್ನ ಚೆಕ್ ಮಾಡ್ಕೊಂಡು ಸಹಿತ ನೀವು ಆರಾಮಾಗಿ ತೊಗೊಂಡು ಹೋಗ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. Duthi Infotech Davanagere ಆಫೀಸ್ಗೆ ನೇರವಾಗಿ ವಿಸಿಟ್ ಮಾಡಿ ಸಹಿತ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸೊ ಇನ್ ಕೇಸ್ ಈ ಲ್ಯಾಪ್ಟಾಪ್ಗಳ ಬಗ್ಗೆ ನಿಮಗೆ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಬರೀರಿ, ನಾನು ಎಲ್ಲ ಒಂದು ಕಮೆಂಟ್ಗಳಿಗೆ ಆನ್ಸರ್ ಮಾಡ್ತೀನಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಲ್ಯಾಪ್ಟಾಪ್ ನೋಡ್ತಾ ಇರ್ತಕ್ಕಂಥ ನಿಮ್ಮ ಎಲ್ಲ ಸ್ನೇಹಿತರಿಗೆ ಮಿಸ್ ಮಾಡದೆ ವಿಡಿಯೋನ ಶೇರ್ ಮಾಡಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Thank you for watching. Take care.